ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಫ್ರೆಂಡ್ಸ್, ಇವತ್ತು ತುಮಕೂರಲ್ಲಿ ಫೇಮಸ್ ಆಗಿರೋ ಪಿಕಾಕ್ ಟೆಂಪಲ್ಗೆ ನಾವು ಬಂದಿದ್ದೀವಿ. ಅಂದರೆ ಜೈನ ದೇವಾಲಯ ಮಂದಾರಗಿರಿ ಬೆಟ್ಟಕ್ಕೆ ಬಂದಿದ್ದೀವಿ. ಸೊ ನಾವು ಯಾವ ಥರ ಹೋದ್ವಿ ಅಲ್ಲಿಗೆ ಎಲ್ಲನೂ ಈ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ, ಬನ್ನಿ ನೋಡೋಣ. ನೋಡಿ, ತುಮಕೂರಲ್ಲಿ ನಾವು ದಾಬಸ್ಪೇಟೆ ಹೋಗೋ ಬಸ್ಗಳನ್ನ ಹತ್ತಬೇಕಾಗುತ್ತೆ. ನೋಡಿ, ಬಸ್ಸಿಗೆ ಕಾಯ್ತಾ ಇದ್ದೀವಿ ನಾವು, ಬಸ್ ಬರುತ್ತೆ ಅಂತ. ದಾಬಸ್ಪೇಟೆ ಹೋಗೋ ಬಸ್ಗಳೆಲ್ಲ ನಿಮಗೆ ಅಲ್ಲಿ ಪಂಡಿತ್ನಳ್ಳಿ ಗೇಟ್ ಅಂತ ಇದೆ, ಅಲ್ಲಿ ನಾವು ಇಳ್ಕೋಬೇಕು. ಸೊ ಫೈನಲಿ ಬಸ್ ಬಂತು, ನೋಡ್ತಾ ಇರ್ಬೋದು ನೀವು. ಬಸ್ ಹತ್ತಿದ್ದೀವಿ, ಇವಾಗ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಈ ಬಸ್ ಹತ್ತಿದ್ರೆ ನಿಮಗೆ ಹಿರೇಹಳ್ಳಿಯಿಂದ ಇನ್ನೂ ಹಿಂದೆನೇ ನಾವು ಇಳ್ಕೋಬೇಕಾಗುತ್ತೆ. ಪಂಡಿತ್ನಳ್ಳಿ ಗೇಟ್ ಅಂತ ಸಿಗುತ್ತೆ, ಅಲ್ಲಿ ಇಳಿದು ಅಲ್ಲಿಂದ ಶೇರ್ ಆಟೋ ಆಗಲಿ ಅಥವಾ ನಾರ್ಮಲ್ ಆಟೋಗಳಾಗಲಿ, ಬಾಡಿಗೆ ಆಟೋಗಳಾಗಲಿ ನಾವು ಮಾಡ್ಕೊಂಡು ಹೋಗ್ಬೋದು. ನೋಡ್ತಾ ಇರ್ಬೋದು, ಇವಾಗ ಬಸ್ಸಲ್ಲಿ ಹೋಗ್ತಾ ಇರೋದು. ಇದು ಅಡ್ರೆಸ್ ತೋರಿಸ್ತಾ ಇದ್ದೀನಿ. ಕ್ಯಾತ್ಸಂದ್ರ ಫಸ್ಟು ಸಿಗುತ್ತೆ ನಮಗೆ, ಆಮೇಲಿಂದ ಹಿರೇಹಳ್ಳಿ ಸಿಗುತ್ತೆ. ಹಿರೇಹಳ್ಳಿ ಮಧ್ಯದಲ್ಲಿ ನಾವು ಇಳ್ಕೋಬೇಕಾಗುತ್ತೆ. ಪಂಡಿತ್ನಳ್ಳಿ ಗೇಟ್ ಅಂದರೆ ಇಳಿಸ್ತಾರೆ. ಸೊ ತುಮಕೂರಿಂದ ನಮಗೆ ಲೇಡೀಸ್ ಆದರೆ ಫ್ರೀ ಟಿಕೆಟ್ ತೊಗೋಬೋದು ಫ್ರೆಂಡ್ಸ್. ಫ್ರೀ ಟಿಕೆಟ್ ತೊಗೊಂಡು ಅಲ್ಲಿ ಇಳಿಬೋದು. ನೋಡಿ, ನಾವು ಇವಾಗ ಕ್ಯಾತ್ಸಂದ್ರ ರೀಚ್ ಆಗಿದ್ದೀವಿ. ಅಲ್ಲಿಂದ ಮುಂದೆ ಹೋಗ್ತಾ ಇದ್ದೀವಿ. ಕ್ಯಾತ್ಸಂದ್ರ ಬಿಟ್ಟು ಒಂದು 5-10 ನಿಮಿಷಕ್ಕೆ ಆ ಪಂಡಿತ್ನಳ್ಳಿ ಗೇಟು ಸಿಗುತ್ತೆ ನಮಗೆ. ಸೊ ನಾವು ಫೈನಲಿ ಪಂಡಿತ್ನಳ್ಳಿ ಗೇಟ್ಗೆ ಬಂದು ಇಳಿದಿದ್ದೀವಿ ನೋಡಿ ಫ್ರೆಂಡ್ಸ್. ಇಲ್ಲೇ ಇಳಿಬೇಕಾಗುತ್ತೆ. ನಾವು ಮಂದಾರಗಿರಿ ಬೆಟ್ಟಕ್ಕೆ ಹೋಗಬೇಕು ಅಂದರೆ ಬಸ್ನಲ್ಲಿ ಬಂದು ಇಲ್ಲಿ ಇಳ್ಕೋಬೇಕಾಗುತ್ತೆ, ಪಂಡಿತ್ನಳ್ಳಿ ಗೇಟಲ್ಲಿ ಇಳ್ಕೋಬೇಕಾಗುತ್ತೆ. ಪಂಡಿತ್ನಳ್ಳಿ ಗೇಟಲ್ಲಿ ಇಳ್ಕೊಂಡು ನಾವು ಮುಂದೆ ಅಲ್ಲೊಂದು ಆರ್ಚ್ ಕಾಣಿಸ್ತಾ ಇದೆಯಲ್ಲ, ಅದೇ ಮಂದಾರಗಿರಿಗೆ ಹೋಗೋ ರೋಡು ಫ್ರೆಂಡ್ಸ್, ರಸ್ತೆ. ಆ ಆರ್ಚ್ ಹತ್ರ ಹೋದರೆ ನಿಮಗೆ ಸೀಟ್ ಆಟಗಳು ಸಿಗುತ್ತೆ, ಶೇರ್ ಆಟಗಳು ಎಲ್ಲ ಸಿಗುತ್ತೆ. ನಾವು ಒಬ್ಬರಿಗೆ 20 ರೂಪಾಯಿ ಚಾರ್ಜ್ ಮಾಡ್ತಾರೆ ಮಂದಾರಗಿರಿ ಬೆಟ್ಟಕ್ಕೆ. ಆ ಕಡೆ ನೋಡಿದ್ರೆ ನಿಮಗೆ ಹಿರೇಹಳ್ಳಿ ಇದು ಸಿಗುತ್ತೆ, ಇಂಡಸ್ಟ್ರಿಯಲ್ ಏರಿಯಾ ಅದು ಸಿಗುತ್ತೆ. ಸೊ ನಮಗೆ ಫೈನಲಿ ಆಟೋನೂ ಸಿಕ್ತು, ಆಟೋಗೆ ಹತ್ತುತ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ನೀವು, ಆಟೋ ಹತ್ತುತ್ತಾ ಇದ್ದೀವಿ. ಇವಾಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ ಮಂದಾರಗಿರಿ ಬೆಟ್ಟಕ್ಕೆ. ಇಲ್ಲೊಂದು ರೈಲ್ವೆ ಟ್ರ್ಯಾಕ್ ಸಿಗುತ್ತೆ, ಅಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಮಂದಾರಗಿರಿ ಬೆಟ್ಟ ನಮಗೆ ಕಾಣಿಸುತ್ತೆ.
ಅಲ್ಲಿ ಸುತ್ತಮುತ್ತ ವ್ಯೂ ಅಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ, ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ತುಂಬ ಚೆನ್ನಾಗಿದೆ ವ್ಯೂಸ್ ಅಂತೂ. ಆ ಕಡೆ ಸುತ್ತಮುತ್ತ ಮಂದಾರಗಿರಿ ಬೆಟ್ಟದ ಸುತ್ತಮುತ್ತ ವ್ಯೂಸು ಸೂಪರಾಗಿದೆ ನೋಡಿ. ಅಲ್ಲಿ ಕಾಣ್ತಾ ಇದೆ ಅಲ್ಲ, ಅದೇ ಮಂದಾರಗಿರಿ ಬೆಟ್ಟ ಅಂತ ಫ್ರೆಂಡ್ಸ್. ಸೊ ನೀವು ಮೇಲಕ್ಕೆ ಹೋಗ್ಬೇಕು ಅಂದರೆ ಆಟೋದಲ್ಲೇ ಮಾತಾಡಿಕೊಂಡು ಹೋಗ್ಬೋದು. ವೆಹಿಕಲ್ಸ್ ಎಲ್ಲ ಹೋಗಂಗೆ ಮಾಡಿದ್ದಾರೆ ಮೇಲಕ್ಕೆ. ಅಲ್ಲಿ ಹಿಂದೆಗಡೆ ಆಸೆ ಹೋದರೆ ನಿಮಗೆ ಹತ್ತೋಕೆ ಯಾರಿಗೆ ಆಗಲ್ಲ ಅನ್ನೋರು ವೆಹಿಕಲಲ್ಲೇ ಮೇಲೆ ಹೋಗ್ಬೋದು. ಸೊ ನಾವು ಹತ್ತಬೇಕು ಅಂತಲೇ ಹತ್ತಿ ಹೋದ್ವಿ ಫ್ರೆಂಡ್ಸ್. ಮೆಟ್ಲುಗಳಂತೂ ತುಂಬ ಇತ್ತು, ಹತ್ತ ಕಾಲು ನೋವು ಬಂತು. ನಾವು ಮಧ್ಯ ಮಧ್ಯೆ ಕೂತ್ಕೊಂಡು ಕೊನೆಗೆ ಮೇಲೆ ಹೋಗಿ ರೀಚ್ ಆದ್ವಿ. ಆಟೋದಲ್ಲಿ ಬಂದರೆ ನೋಡಿ ನಮಗೆ ಇಲ್ಲಿ ಮುಂದೆ ಕಾಣ್ತಿದೆಯಲ್ಲ ಆಟೋ ಸ್ಟಾಪು, ಅಲ್ಲಿ ನಮಗೆ ಸ್ಟಾಪ್ ಕೊಡ್ತಾರೆ. ಅಲ್ಲಿಂದ ವಾಕಬಲ್ ಡಿಸ್ಟೆನ್ಸು ಮಂದಾರಗಿರಿ ಬೆಟ್ಟಕ್ಕೆ ನೋಡ್ತಾ ಇರ್ಬೋದು. ಇಲ್ಲಿ ನಮಗೆ ಸ್ಟಾಪ್ ಕೊಟ್ಟಿದ್ದಾರೆ ಆಟೋದವರು. ಇಲ್ಲಿಂದ ಹಿಡಿದು ನಾವು ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ಅಲ್ಲಿ ಎದುರಿಗೆ ಕಾಣಿಸ್ತಿದೆಯಲ್ಲ, ಅದೇ ಮಂದಾರಗಿರಿ ಹಿಲ್ಸು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ವ್ಯೂಸ್ ಅಂತೂ ಸೂಪರಾಗಿತ್ತು. ನೋಡ್ತಾ ಇರ್ಬೋದು ನೀವು. ಇಲ್ಲಿ ನೋಡಿ, ಈ ಕಡೆನೇ ಕಾಣ್ತಾ ಇರೋದು ಪಿಕಾಕ್ ಟೆಂಪಲ್ ಅಂತ. ಇದು ಇವಾಗ ಇನ್ಸ್ಟಾದಾಗಲಿ ಯೂಟ್ಯೂಬಲ್ಲಿ ಫುಲ್ ಫೇಮಸ್ ಆಗಿರೋ ಪಿಕಾಕ್ ಟೆಂಪಲ್ಲು ಫ್ರೆಂಡ್ಸ್. ನೋಡಿ, ಇಲ್ಲಿ ಬಂದರೆ ನಮಗೆ ತಿನ್ನೋಕೆ ಏನು ಬೇಕೋ ಸಿಗುತ್ತೆ ಇಲ್ಲೂ. ಎಳ್ನೀರು ಇರ್ಬೋದು, ಸ್ನ್ಯಾಕ್ಸ್ ಇರ್ಬೋದು, ಚುರುಮುರಿ ಎಲ್ಲ ಸಿಗುತ್ತೆ ನೋಡಿ. ಚಂದ್ರನಾಥ ದೇವಾಯ ಮಹಾ ಅಂತ ಇದೆ, ಅದು ದೇವ್ರ ಹೆಸರು. ಸೊ ನಾವು ಇಲ್ಲಿಂದ ಇವಾಗ ಮೆಟ್ಲು ಹತ್ಕೊಂಡು ಮೇಲೆ ಹೋಗ್ಬೇಕಾಗುತ್ತೆ. ನಾವು ಮೆಟ್ಲತ್ತಕ್ಕೆ ಹೋಗ್ತಾ ಇದ್ದೀವಿ. ಮೆಟ್ಲು ಹತ್ತೋದು ಸ್ವಲ್ಪ ಕಷ್ಟನೇ ಫ್ರೆಂಡ್ಸ್, ಯಾಕಂದರೆ ತುಂಬ ಕಾಲು ನೋವು ಬರುತ್ತೆ. ಮಧ್ಯ ಮಧ್ಯ ರೆಸ್ಟ್ ತಗೊಂಡು ಹತ್ಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಮೇಲಿಂದ ನಾನು ವಿಡಿಯೋ ಮಾಡಿದ್ದೀನಿ ವ್ಯೂಸ್ ನೋಡೋಕ್ಕೋಸ್ಕರ, ವ್ಯೂ ನೋಡೋಕ್ಕೋಸ್ಕರ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ವ್ಯೂ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಬೆಟ್ಟದ ಸುತ್ತಮುತ್ತ ವ್ಯೂ ಅಂತೂ ಸೂಪರಾಗಿತ್ತು ನೋಡೋದಕ್ಕೆ, ವಿಡಿಯೋಗೂ ಸೂಪರಾಗಿತ್ತು ಅಂತಲೇ ನಾನು ವಿಡಿಯೋ ಮಾಡಿದ್ದೀನಿ. ಸೊ ನಾವೀಗ ಅರ್ಧಕ್ಕೆ ಬಂದಿದ್ದೀವಿ. ಅರ್ಧದಿಂದ ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಮತ್ತೆ ಮೇಲೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್.
ತುಂಬ ಬಿಸಿಲಿತ್ತು ನಾವು ಹೋದಾಗ ಅಂತಲೇ ಹೇಳ್ಬೋದು. ಸಂಜೆ ಟೈಮ್ ಹೋದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾವು ಹೋಗಿದ್ದು ಮಧ್ಯಾಹ್ನ ಟೈಮ್ ಆಗಿರೋದ್ರಿಂದ ಬಿಸಿಲು ಜಾಸ್ತಿ ಇತ್ತು. ನೋಡಿ, ಫೈನಲಿ ನಾವಿವಾಗ ಹತ್ರ ಬಂದಿದ್ದೀವಿ. ನಿಧಾನಕ್ಕೆ ಹತ್ತಿ ಹೋದ್ವಿ ಫ್ರೆಂಡ್ಸ್ ನಾವು, ಏಕೆಂದರೆ ಹತ್ತೋದಕ್ಕೆ ಸ್ವಲ್ಪ ಕಾಲು ನೋವು ಬರ್ತಾಯಿತ್ತು. ಅದಕ್ಕೋಸ್ಕರ ಅಲ್ಲೇ ಅಲ್ಲೇ ಕೂತಿದ್ದು ರೆಸ್ಟ್ ತಗೊಂಡು ನಾವು ಫೈನಲಿ ಮೇಲಕ್ಕೆ ಹೋದ್ವಿ. ಮೇಲಂತೂ ನಿಮಗೆ ತುಂಬ ಚೆನ್ನಾಗಿದೆ. ದಿಗಂಬರ ಇರ್ಬೋದು, ಶ್ವೇತಾಂಬರರು ಇರ್ಬೋದು, ಅವರು ಆ ಸ್ಟ್ಯಾಚುಗಳಿರ್ಬೋದು. ಆ ದೇವಸ್ಥಾನ ನೀವು ಹೋಗ್ಬಿಟ್ರೆ ಹೊರ್ಗಡೆ ಬರೋಕ್ಕೆ ಮನಸ್ಸು ಬರಲ್ಲ ಫ್ರೆಂಡ್ಸ್, ಅಷ್ಟು ತಣ್ಣಗಿರುತ್ತೆ. ಬಿಸಿಲಲ್ಲಂತೂ ಹೊರ್ಗಡೆ ಬಿಸಿಲಿಂದ ಹೋದವ್ರಿಗೆ ಅಲ್ಲಿ ದೇವಸ್ಥಾನದ ಒಳಗಡೆನೇ ಇರಬೇಕು ಅಂತ ಅನಿಸ್ಬಿಡುತ್ತೆ, ಅಷ್ಟು ಕೋಲ್ಡಾಗಿರುತ್ತೆ ದೇವಸ್ಥಾನದ ಒಳಗಡೆ. ನೋಡಿ, ನಾವು ಫೈನಲಿ ಮೇಲೆ ಬಂದಿದ್ದೀವಿ. ಮೇಲೆ ಬಂದು ಇಲ್ಲೊಂದು 15 ಸ್ಟೆಪ್ ಹತ್ತಿದ್ರೆ ಅದೇ ನಮಗೆ ಮಂದಾರಗಿರಿ ಬೆಟ್ಟದ ಮೇಲಿರೋ ಟೆಂಪಲ್ ಸಿಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಮಹಾವೀರರು ಬೋಧಿ ವೃಕ್ಷದ ಕೆಳಗೆ ಕೂತಿರೋದು ಕಾಣ್ತಾ ಇದೆ ಅಲ್ವಾ. ಇದೆಲ್ಲ ನಿಮಗೆ ಈ ಟ್ರೀ ಬಂದ್ಬಿಟ್ಟು ಯಾವುದೇ ಪ್ಲಾಸ್ಟಿಕ್ ಅಥವಾ ಆರ್ಟಿಫಿಷಿಯಲ್ ಅಲ್ಲ, ಇದೆಲ್ಲ ಸ್ಟೀಲ್ದು ಫ್ರೆಂಡ್ಸ್, ಸ್ಟೀಲ್ದಂತೆ ಇದು. ಟ್ರೀ ಲೀವ್ಸ್ ಆಗಿರ್ಬೋದು, ಕೊಂಬೆಗಳಾಗಿರ್ಬೋದು, ಎಲ್ಲ ಇದು ಸ್ಟೀಲಿಂದು. ಇಲ್ಲಿ ನೋಡ್ತಾ ಇರ್ಬೋದು, ಸುತ್ತಲೂ 24 ಮಹಾವೀರ ಗುರುಗಳ ಸ್ಟ್ಯಾಚು ಮತ್ತು ಅದಕ್ಕೆ ಚಿಕ್ಕ ಚಿಕ್ಕದಾಗಿ ದೇವಸ್ಥಾನ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ ಅಂತೂ. ಸುತ್ತ 24 ದಿಗಂಬರರ ಸ್ಟ್ಯಾಚುಗಳಿದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, 4 ದಿಕ್ಕಲ್ಲಿ ಮಹಾವೀರರು ಕೂತಿದ್ದಾರೆ ದಿಗಂಬರ ರೂಪದಲ್ಲಿ. ಅಂದರೆ ಅದರ ಸಂಕೇತ ಏನಂದರೆ, 4 ದಿಕ್ಕಿಂದಲೂ ನಾವು ಎಲ್ಲರನ್ನೂ ಸಮನಾಗಿ ನೋಡ್ತೀನಿ, ಬಡವರಾಗಿರ್ಬೋದು ಶ್ರೀಮಂತರಾಗಿರ್ಬೋದು ಎಲ್ಲರನ್ನೂ ನಾನು ಒಂದೇ ಸಮ ನೋಡ್ತೀನಿ ಅನ್ನೋದಕ್ಕೋಸ್ಕರ ಈ 4 ದಿಕ್ಕಲ್ಲಿ ಕೂರಿಸಿರೋದು. ಇಲ್ಲಿ ಕೆಳಗಡೆ ನೀವು ಜನ ಕೂತಿರೋದು ನೋಡ್ತಾ ಇರ್ಬೋದು, ಅದು ಗೊಂಬೆಗಳೆಲ್ಲ ಫ್ರೆಂಡ್ಸ್. ಅವರೆಲ್ಲ ಈಗಲೂ ಜೀವಂತವಾಗಿದ್ದಾರಂತೆ. ಅವರೇ ಬೇಕು ಅಂತ ಒಬ್ಬರಿಗೆ 50,000 ಕೊಟ್ಟು ಸ್ಟ್ಯಾಚು ಮಾಡಿಸ್ಕೊಂಡಿರೋದು ಫ್ರೆಂಡ್ಸ್ ಅದು. ಇವಾಗಲೂ ಇಲ್ಲಿರೋ ಗೊಂಬೆಗಳು ಅಂತ ನಾವು ಅಂದ್ಕೊತೀವಿ, ಬಟ್ ಅವರೆಲ್ಲ ಈಗಲೂ ಬಂದು ದೇವಸ್ಥಾನಕ್ಕೆ ಬಂದು ವಿಸಿಟ್ ಮಾಡಿ ಹೋಗ್ತಾರೆ ಅಂತ ಹೇಳಿದ್ರು ಅಲ್ಲಿರೋರು. ಕೇಳಿದ್ದಕ್ಕೆ ಅದೊಂದು ಸ್ಟೋರಿನೇ ಹೇಳಿದ್ರು ಫ್ರೆಂಡ್ಸ್. ಅಂದರೆ ಇವ್ರು ಯಾರು, ಇದ್ಯಾವುದು ಗೊಂಬೆಗಳಲ್ಲ, ಇವರೆಲ್ಲ ಈ ಜೀವಂತ ಸಾಕ್ಷಿಗಳು, ದಂತ ಸಾಕ್ಷಿಗಳು ಅಂತಲೇ ಹೇಳ್ಬೋದು. ಇವರಲ್ಲೆಲ್ಲ ಕೆಲವರು ಇಲ್ಲಿ ಈಗಲೂ ಬರ್ತಾರಂತೆ. ಅವರಾಗೆ ಅವರು ಇಷ್ಟಪಟ್ಟು ಇಲ್ಲಿ ಒಂದು ಸ್ಟ್ಯಾಚುಗೆ 50,000 ಕೊಟ್ಟು ಮಾಡಿಸ್ಕೊಂಡಿರೋದಂತೆ ಫ್ರೆಂಡ್ಸ್. ಇವರೆಲ್ಲ ಯಾವುದೇ ಸ್ಟ್ಯಾಚು ಅಲ್ಲ, ಯಾವುದೇ ಗೊಂಬೆಗಳು ಮಾಡಿರೋದಲ್ಲ, ಇವರೆಲ್ಲ ಜೀವಂತವಾಗಿರೋ ಮನುಷ್ಯರು ಇಲ್ಲಿ ಕೂತಿರೋ ಥರ ಸ್ಟ್ಯಾಚು ಮಾಡಿಸ್ಕೊಂಡು ಅವರೇ ಇದು ಮಾಡ್ಕೊಂಡಿರೋದಂತೆ ಫ್ರೆಂಡ್ಸ್. ಅಂದರೆ ಟ್ರೀ ನೋಡ್ತಾ ಇರ್ಬೋದು ನಿಮಗೆ, ಟ್ರೀ ಎಲ್ಲೂ ನಿಮಗೆ ಆರ್ಟಿಫಿಷಿಯಲ್ ಸ್ಟೀಲ್ದು ಅನ್ಸಲ್ಲ, ರಿಯಲ್ ಟ್ರೀ ಥರನೇ ಕಾಣುತ್ತೆ, ಅಷ್ಟು ಚೆನ್ನಾಗಿದೆ ಮರ ಫ್ರೆಂಡ್ಸ್. ಇಲ್ಲಿ ಏನಂದರೆ ಮಹಾವೀರರು ಒಂದ್ಸಲ ಅವರು ರಾಜರ ಕುಟುಂಬದಿಂದ ಬಂದಿರೋರು ಫ್ರೆಂಡ್ಸ್. ಒಂದ್ಸಲ ಪಲ್ಲಕ್ಕಿ ಮೇಲೆ ಹೋಗ್ಬೇಕಾದ್ರೆ ಇನ್ನೊಂದು ಕಡೆ ಯಾರೋ ಒಬ್ಬರು ಸತ್ತೋಗಿರೋರನ್ನ ನಾಲ್ಕು ಜನ ಹೊತ್ಕೊಂಡು ಹೋಗ್ತಾ ಇದ್ರಂತೆ ಫ್ರೆಂಡ್ಸ್. ಅವರು ಇಲ್ಲಿ ನೋಡಿಬಿಟ್ಟು ಏನಿದು ಅಂತ ಕೇಳಿದಾಗ ಅವರು ಸತ್ತೋಗಿದ್ದಾರೆ, ಅದಕ್ಕೆ ಅವ್ರನ್ನ ಹೊತ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅಂದ್ರಂತೆ, ಹೇಳಿದ್ರಂತೆ. ಅದಕ್ಕೆ ಅವರು ಸತ್ತೋಗಿದ್ದಾರೆ ಅಂದರೆ ಏನು ಅಂತ ಕೇಳಿದ್ದಕ್ಕೆ, ಮನುಷ್ಯ ಯಾವತ್ತಿದ್ರೂ ಸಾಯೋದೆ, ಆದರೆ ಅವ್ರಿಗೆ ಮತ್ತೆ ಹುಟ್ಟಲ್ಲ, ಅವ್ರು ಸತ್ತೋಗಿದ್ದಾರೆ ಅಂತ ಹೇಳಿದಾಗ ಅವರಿಗೆ ಮನುಷ್ಯನ ಜೀವನ ಇಷ್ಟೇನಾ ಅಂತ ಹೇಳ್ಬಿಟ್ಟು ಎಲ್ಲ ಒಡವೆ ವಸ್ತ್ರ, ಬಟ್ಟೆ ಬರೆ, ರಾಜರ ಇದು ಸಹ ದುಡ್ಡು ಕಾಸು ಪಟ್ಟ ಎಲ್ಲನೂ ತ್ಯಾಗ ಮಾಡಿ ಬಂದು ಬೋಧಿ ವೃಕ್ಷದ ಕೆಳಗೆ ಕೂತಿರ್ತಾರಂತೆ ಫ್ರೆಂಡ್ಸ್. ಅದು ಇವಾಗ ಅದೊಂದು ಕತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ದೇವಸ್ಥಾನದ ಪಕ್ಕದಲ್ಲಿ ಒಂದು ಕೆರೆ ಇದೆ, ತುಂಬ ಚೆನ್ನಾಗಿದೆ ಅದೂ ಅಷ್ಟೇ. ಅದನ್ನು ನೋಡೋಕ್ಕೆ ವ್ಯೂ ಅಂತೂ ತುಂಬ ಚೆನ್ನಾಗಿದೆ, ತುಂಬ ನೀರಿತ್ತು. ಇದು ನೋಡಿ ಫ್ರೆಂಡ್ಸ್, ಒಳಗಡೆ ಬಂದಿದ್ದೀವಿ ಇವಾಗ. ಒಳಗಡೆ ಒಂದೊಂದು ಸ್ವಾಮಿದು ಒಂದೊಂದು ಸ್ಟ್ಯಾಚು ಮತ್ತು ಒಂದೊಂದು ದೇವಸ್ಥಾನ ಇತ್ತು, ಅದನ್ನೆಲ್ಲ ನಾವು ದರ್ಶನ ಮಾಡಿದ್ವಿ. ಈ ದೇವಸ್ಥಾನದ ಒಳಗಡೆ ಹೋದರೆ ನಿಮಗೆ ಹೊರಗಡೆ ಬರೋಕ್ಕೆ ಮನಸ್ಸು ಬರಲ್ಲ, ಅಷ್ಟು ಕೂಲಾಗಿರುತ್ತೆ. ಹೊರಗಡೆ ಜಾಸ್ತಿ ಸುಡು ಬಿಸಿಲು ಇರೋದ್ರಿಂದ ಇದ್ರೊಳಗಡೆ ಹೋದರೆ ತುಂಬ ತಂಪಾಗಿ ಅನುಭವ ಆಗುತ್ತೆ, ತಣ್ಣಗಿರುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲೊಂದು ದಿಗಂಬರರ ಸ್ಟ್ಯಾಚು ಅಂದರೆ ದೇವಸ್ಥಾನ ಇದೆ. ಇಲ್ಲಿಗೂ ನಾವು ಕೈ ಮುಗಿದು ಮತ್ತೆ ಇನ್ನೊಂದು ಕಡೆ ದೇವಸ್ಥಾನಗಳು ಸುತ್ತ ದೇವಸ್ಥಾನ ಇರೋದ್ರಿಂದ ಒಂದೊಂದು ದೇವಸ್ಥಾನನ ದರ್ಶನ ಮಾಡಿಕೊಂಡು ಅವರ ಸ್ವಾಮಿಗಳ ದರ್ಶನ ಮಾಡಿಕೊಂಡು ನಾವು ಮುಂದಕ್ಕೆ ಹೋಗ್ತಾ ಇದ್ವಿ. ಇಲ್ಲೊಂದು ದೇವಸ್ಥಾನ, ಇದು ಅಷ್ಟೇ ಎಲ್ಲ ನಿಮಗೆ ಇದು ಕಲ್ಲಲ್ಲಿ ಕಟ್ಟಿರೋದು ಫ್ರೆಂಡ್ಸ್, ಗೊತ್ತಾಗ್ತಾ ಇದೆ ಅಂದ್ಕೊಂಡಿದ್ದೀನಿ. ಆದರೆ ತುಂಬ ತಂಪಾಗಿರುತ್ತೆ, ತುಂಬ ಕೋಲ್ಡಾಗಿರುತ್ತೆ ಒಳಗಡೆ ಹೋದರೆ, ಒಳ್ಳೆ ಐಸಲ್ಲಿ ಹೋದಂಗಿರುತ್ತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ. ಬಿಸಿಲಿಂದ ಒಳಗಡೆ ಹೋದರೆ ಹೊರಗಡೆ ಹೋಗೋಕ್ಕೆ ಮನಸ್ಸಾಗಲ್ಲ, ಅಲ್ಲೇ ಕೂತ್ಕೊಬಿಡ್ಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಒಳಗಡೆ ಮಾತ್ರ. ನೋಡ್ತಾ ಇರ್ಬೋದು ಇಲ್ಲಿ ನಿಮಗೆ ಪಾರ್ಶ್ವನಾಥ ಸ್ವಾಮಿ ಅಂತ ಈ ದೇವರ ಹೆಸರು. ಚೆನ್ನಾಗಿದೆ ಇಲ್ಲೂ ದೇವಸ್ಥಾನ.
ತುಂಬ ನೀಟಾಗಿ ಮೇಂಟೈನ್ ಕೂಡ ಮಾಡಿದ್ದಾರೆ ದೇವಸ್ಥಾನಗಳು. ತುಂಬ ಚೆನ್ನಾಗಿದೆ ಒಳಗಡೆ ಅಂತೂ. ಇನ್ನು ಸಂಜೆ ಟೈಮ್ ಹೋದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾವು ಹೋಗಿದ್ದು ಉರಿ ಬಿಸಿಲಿತ್ತು, ಮಧ್ಯಾಹ್ನ ಟೈಮ್ ಹೋಗಿರೋದ್ರಿಂದ ಬಿಸಿಲಿತ್ತು. ಸಂಜೆ 4 ಗಂಟೆ ಮೇಲೆ ಹೋದರೆ ತುಂಬ ಚೆನ್ನಾಗಿರುತ್ತೆ. ವ್ಯೂ ಆಗಿರ್ಬೋದು ಅಥವಾ ದೇವಸ್ಥಾನ ದರ್ಶನ ಆಗಿರ್ಬೋದು, ತುಂಬ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೋದು. ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಅವ್ರದ್ದೇ ಜೈನ ದೇವ್ರದ್ದೇ ಒಂದು ಕೆಲವಷ್ಟು ಫೋಟೋಗಳು, ಸ್ಟ್ಯಾಚುಗಳು. ಚಂದ್ರನಾಥ ಸ್ವಾಮಿ, ಭಗವಾನ್ ಶ್ರೀ ಚಂದ್ರನಾಥ ಸ್ವಾಮಿ ಟೆಂಪಲ್ ಇದು. ಒಳಗಡೆ ಇರೋದು ಚಂದ್ರನಾಥ ಸ್ವಾಮಿಗಳು. ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಿದೆ. ದೇವಸ್ಥಾನಗಳಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಒಳಗಡೆ ವ್ಯೂ ಅಷ್ಟೇ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಆ ಕಡೆ ಪಕ್ಕ ಕೆರೆ ಇದೆ, ಆ ಕಡೆ ದೇವಸ್ಥಾನಗಳಿವೆ, ಹೊರಗಡೆ ಎಲ್ಲ ತುಂಬ ಚೆನ್ನಾಗಿದೆ. ಒನ್ ಡೇ ಟ್ರಿಪ್ಪಿಗಂತೂ ಚೆನ್ನಾಗಿದೆ ಫ್ರೆಂಡ್ಸ್. ಆರಾಮಾಗಿ ಲೋ ಬಜೆಟಲ್ಲಿ ನಾವು ಒನ್ ಡೇ ಟ್ರಿಪ್ನ ಪ್ಲ್ಯಾನ್ ಮಾಡ್ಬೋದು ಈ ಮಂದಾರಗಿರಿ ಬೆಟ್ಟಕ್ಕೆ. ತುಮಕೂರಿಂದ ಹೋಗೋದು ತುಂಬ ಈಸಿ. ಬೆಂಗಳೂರಿಂದ ಬರಬೇಕು ಅಂದವರು ತುಂಬ ಈಸಿಯಾಗಿ ಬಂದು ಬೆಟ್ಟಕ್ಕೆ ಹೋಗಿ ಟ್ರಿಪ್ ಮುಗಿಸ್ಕೊಂಡು ಮತ್ತೆ ಹೋಗ್ಬೋದು ಫ್ರೆಂಡ್ಸ್. ಅಲ್ಲೂ ಕೂಡ ಇದು ಕರಂಗೋಲಿ ಮಾಲೆಗಳು, ಬ್ರಾಸ್ಲೆಟ್ಗಳು ಮತ್ತು ಸೆವೆನ್ ಚಕ್ರ ಸ್ಟೋನ್ಸು ಇಂಥವೆಲ್ಲ ಇಟ್ಟಿದ್ದಾರೆ.
ಇದು ಸೆವೆನ್ ಚಕ್ರ ಪಿರಮಿಡ್.
ಬೇಕು ಅಂದರೆ ಪರ್ಚೇಸ್ ಮಾಡ್ಬೋದು. ಅಂದರೆ ಅದನ್ನೆಲ್ಲ ಮನೇಲಿಟ್ಟರೆ ಒಳ್ಳೇದಾಗುತ್ತೆ ಅಂತ ಹೇಳ್ತಿದ್ರು.
ಅದು ಬೌಲಲ್ಲಿ ಅಕ್ಕಿ ಇಟ್ಟಿದ್ದೀರಲ್ಲ, ಲವಂಗ ಎಲ್ಲ ಹಾಕಿ.
ಅದು ಒಂದು ಸ್ವಲ್ಪ ತಗೊಂಡು ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅದನ್ನು ಪ್ರಾರ್ಥನೆ ಮಾಡಿಕೊಂಡು ಅದು.
ಇದೆಲ್ಲ ಒಂದೊಂದು ಒಂದೊಂದು ರೇಟು. ಕರಂಗೋಲಿ ಮಾಲೆ ಇವಾಗ ಟ್ರೆಂಡಿಂಗು, ನಿಮಗೆ ಗೊತ್ತೇ ಇದೆ. ಅಷ್ಟೇ ಅಲ್ಲ ಫ್ರೆಂಡ್ಸ್, ಇಲ್ಲಿ ಒಂದು ಬಟ್ಲಲ್ಲಿ ಅಕ್ಕಿ, ಲವಂಗ ಮತ್ತು ಇಟ್ಟಿರ್ತಾರೆ. ಹೋದವರು ಅಲ್ಲಿ ಸ್ವಲ್ಪ ಕೈಯಲ್ಲಿ ಅಕ್ಕಿ ತಗೊಂಡು ನಮ್ಮ ಮನಸ್ಸಿನಲ್ಲಿ ಏನು ಆಸೆಗಳಿದೆ ಅದನ್ನು ಕೇಳಿಕೊಂಡು ಅಕ್ಕಿನ ತಟ್ಟೆಯಲ್ಲಿ ಹಾಕಿದ್ರೆ ನಾವು ಕೇಳ್ಕೊಂಡಿದ್ದು ಆಗುತ್ತೆ ಅಂತ ಹೇಳಿದ್ರು ಅಲ್ಲಿ ಇದ್ದ ಅರ್ಚಕರು. ಸೊ ನಾವು ಕೂಡ ಅಲ್ಲಿ ಅಕ್ಕಿನ ತಗೊಂಡು ನಮಗೇನು ಬೇಕೋ, ನಮಗೆ ಮನಸ್ಸಿಗೆ ಏನು ಅನಿಸುತ್ತೋ ಅದನ್ನು ಬೇಡಿಕೊಂಡು ನಮ್ಮ ಕೋರಿಕೆಗಳನ್ನ ಕೇಳಿಕೊಂಡು ನಾವು ಸಹ ಅಲ್ಲಿ ಅಕ್ಕಿನ ಹಾಕಿದ್ವಿ. ಅಲ್ಲ ಒಂದೊಂದು ಕಡೆ ಒಂದೊಂದು ಪದ್ಧತಿ. ಇಲ್ಲಿ ಅಕ್ಕಿ ತಗೊಂಡು ಕೈಯಲ್ಲಿಟ್ಕೊಂಡು ನಮಗೇನು ಬೇಕೋ ಅದನ್ನು ಕೇಳಿಕೊಂಡು ಆ ಅಕ್ಕಿನ ಅಲ್ಲಿ ಹಾಕಿದ್ರೆ ನಿಮ್ಮ ಮನಸ್ಸಿನಲ್ಲಿ ಏನು ಅಂದ್ಕೊಂಡಿದ್ದೀರೋ ಆ ಕೆಲಸ ಆಗುತ್ತೆ ಅಂತ ಅಲ್ಲಿ ಹೇಳಿದ್ರು ಅರ್ಚಕರು. ಅದಕ್ಕೋಸ್ಕರ ನಾವು ಕೂಡ ಅಕ್ಕಿ ತಗೊಂಡು ಕೈಯಲ್ಲಿಟ್ಕೊಂಡು ಬೇಡ್ಕೋತಾ ಇದ್ದೀವಿ. ಬೇಡ್ಕೊಂಡು ನಾವು ಕೂಡ ಅಲ್ಲಿ ಆ ಅಕ್ಕಿನ ಹಾಕಿದ್ದೀವಿ ಫ್ರೆಂಡ್ಸ್. ನಮ್ಮ ಕಷ್ಟ ಏನಿದೆ ಪರಿಹಾರ ಆಗಲಿ, ನಮ್ಮ ಕೋರಿಕೆಗಳೆಲ್ಲ ನೆರವೇರಲಿ ಅಂತ ನಾವು ಕೂಡ ಅಲ್ಲಿ ಅಕ್ಕಿನ ಹಾಕಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಮತ್ತೆ ನಾವು ಹೊರಗಡೆ ಬಂದ್ವಿ. ಇದು ದೇವಸ್ಥಾನದ ಹೊರಾಂಗಣ ಫ್ರೆಂಡ್ಸ್. ತುಂಬ ವಿಶಾಲವಾಗಿದೆ ದೇವಸ್ಥಾನ, ಜಾಗನೂ ಅಷ್ಟೇ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು ನೀವು ಅವರ ಕಾಲುಗಳ ಹೆಜ್ಜೆಗಳು, ಪಾದಗಳ ಹೆಜ್ಜೆಗಳು ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ, ಗುರುಗಳ ಪಾದದ ಗುರುತುಗಳು. ಇಲ್ಲಿ ಬಂದರೆ ನಿಮಗೆ ಆ ದೇವಸ್ಥಾನದ ಪಕ್ಕದಲ್ಲೇ ಒಂದು ದೊಡ್ಡ ಕೆರೆ ಇದೆ, ಅಲ್ಲೂ ಕೂಡ ಹೋಗ್ತಾರೆ. ಇಳಿದು ಅಲ್ಲಿಂದ ಜಾಗ ಇದೆ, ಹೋಗಿ ಅಲ್ಲೆಲ್ಲ ನೋಡಿಕೊಂಡು ಬರ್ಬೋದು. ಅದೇ ಹೇಳಿದ್ನಲ್ಲ ಫ್ರೆಂಡ್ಸ್, ಬೆಟ್ಟದ ಸುತ್ತಮುತ್ತ ವ್ಯೂ ಅಂತೂ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಅಲ್ಲೆಲ್ಲ ಫೋಟೋ ವೀಡಿಯೋಸ್ ತಕ್ಕೊಳ್ಳೋರೆಲ್ಲ ತಕ್ಕೊಳ್ತಿರ್ತಾರೆ ಅಲ್ಲಿ ಕೆರೆ ಹತ್ರ ಎಲ್ಲ. ನೋಡ್ತಾ ಇರ್ಬೋದು ನೀವು. ಕೆರೆ ನೀರು ಇಂಥವನ್ನ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಫೈನಲಿ ನಾವು ಅಲ್ಲೆಲ್ಲ ನೋಡಿಕೊಂಡು ಕೆಳಗಡೆ ಇಳಿತಾ ಇದ್ದೀವಿ ಫ್ರೆಂಡ್ಸ್. ಕೆಳಗಡೆ ಇಳಿದು ಪಿಕಾಕ್ ಟೆಂಪಲ್ ನೋಡೋಕ್ಕೆ ಹೊರಟ್ವಿ. ನೋಡಿ, ಇಲ್ಲಿ ಬಂದು ಪಿಕಾಕ್ ಟೆಂಪಲ್ಗೆ ಹೋಗಿ, ಇದು ಗೇಟು, ಮೇನ್ ಗೇಟು ಫ್ರೆಂಡ್ಸ್. ಇಲ್ಲಿ ಒಬ್ಬರಿಗೆ 10 ರುಪೀಸ್ ಚಾರ್ಜ್ ಮಾಡ್ತಾರೆ ಟಿಕೆಟ್ ತೊಗೊಳೋದಕ್ಕೆ, ಒಳಗಡೆ ಹೋಗೋದಕ್ಕೆ. ಸೊ ಇಲ್ಲಿ 10 ರೂಪಾಯಿ ಕೊಟ್ಟು ಟಿಕೆಟ್ ತೊಗೊಂಡು ಹೋಗಿ, ಅಲ್ಲೂ ಒಬ್ಬರು ಮಹಾವೀರಂದು ಸ್ಟ್ಯಾಚು ಇದೆ, ಕಾಣಿಸುತ್ತೆ ನಿಮಗೆ, ಕಾಣ್ತಾ ಇರ್ಬೋದು, ದೊಡ್ಡದಾಗಿದೆ ಸ್ಟ್ಯಾಚು ಅಲ್ಲೂ ಕೂಡ. ಅದನ್ನು ನೋಡಿಕೊಂಡು ನೆಕ್ಸ್ಟು ಪಿಕಾಕ್ ಟೆಂಪಲ್ನ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಒನ್ ಡೇ ಟ್ರಿಪ್ ಮುಗಿಸ್ಕೊಂಡು ಮನೆಗೆ ವಾಪಸ್ ಬಂದ್ವಿ ಫ್ರೆಂಡ್ಸ್. ಬನ್ನಿ ಹೋಗೋಣ, ನಾವು ಮಹಾವೀರನ ದರ್ಶನ ಮಾಡಿ ಪಿಕಾಕ್ ಟೆಂಪಲ್ನ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ನಾವು ಹೋದಾಗ ಸಿಕ್ಕಾಪಟ್ಟೆ ಬಿಸಿಲಿತ್ತು ಫ್ರೆಂಡ್ಸ್, ತುಂಬ ಬಿಸಿಲಿತ್ತು. ಮಧ್ಯಾಹ್ನ ಅಲ್ವಾ ಹೋಗಿದ್ದು ನಾವು, ತುಂಬ ಬಿಸಿಲಿತ್ತು. ಆದರೂ ಕೂಡ ನಾವು ಒಂದು ಯಾವುದೂ ಬಿಡದೆ ಆರಾಮಾಗಿ ನೋಡಿಕೊಂಡೆ ಟ್ರಿಪ್ ನೋಡಿಕೊಂಡು ಎಲ್ಲನೂ ನೋಡಿಕೊಂಡು ಬಂದ್ವಿ ಅಂತಲೇ ಹೇಳ್ಬೋದು. ಬಿಸಿಲಲ್ಲೂ ಕೂಡ ನಾವು ಯಾವುದು ಮಿಸ್ ಮಾಡಲಿಲ್ಲ, ಎಲ್ಲನೂ ನೋಡಿಕೊಂಡು ಬಂದ್ವಿ. ಇದು ಕಾರಂಜಿ, ಇದು ನೀರಿರಲಿಲ್ಲ ಇವತ್ತು, ಯಾಕೋ ನೀರು ಇದು ಮಾಡಿರಲಿಲ್ಲ. ಇಲ್ಲಿ ಬಂದರೆ ನಿಮಗೆ ಎರಡೂ ಕಡೆ ಎಲಿಫೆಂಟ್ಸ್ ಸ್ಟ್ಯಾಚು ಇಟ್ಟಿದ್ದಾರೆ.
ಭಗವಾನ್ ಮಹಾವೀರ್ ಇವ್ರದ್ದು ಸ್ಟ್ಯಾಚು ಇಟ್ಟಿದ್ದಾರೆ ದೊಡ್ಡದು, ನೋಡ್ತಾ ಇರ್ಬೋದು. ಇಲ್ಲೂ ಕೂಡ ದರ್ಶನ ಮಾಡಿಕೊಂಡು ನಾವು ಆರತಿ ತಗೊಂಡು ನೆಕ್ಸ್ಟು ಪಿಕಾಕ್ ಟೆಂಪಲ್ನ ನೋಡೋಕ್ಕೆ ಹೋದ್ವಿ. ಇಲ್ಲೂ ಅಷ್ಟೇ ಸ್ಪೇಸ್ ತುಂಬ ಇದೆ, ಸುತ್ತಮುತ್ತ ವ್ಯೂ ಅಷ್ಟೇ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಒಟ್ಟಿನಲ್ಲಿ ಅಲ್ಲಿ ಸುತ್ತಮುತ್ತ ವಾತಾವರಣ ಎಲ್ಲ ತುಂಬ ಪ್ರಶಾಂತವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಮಾನಸಿಕ ನೆಮ್ಮದಿ ಸಿಗುತ್ತೆ ಅಲ್ಲಿ ಹೋದಾಗ ಅಂತಲೇ ಹೇಳ್ಬೋದು. ವ್ಯೂ ಅಂತೂ ತುಂಬ ಚೆನ್ನಾಗಿದೆ. ಅದೇ ನಾನು ಹೇಳ್ದಂಗೆ ಸಂಜೆ ಟೈಮ್ ಹೋದರೆ ಇನ್ನೂ ಚೆನ್ನಾಗಿರುತ್ತೆ, ಬಿಸಿಲಿರೋದಿಲ್ಲ ಆವಾಗ, ಇನ್ನೂ ಚೆನ್ನಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಭಗವಾನ್ ಮಹಾವೀರ್ ಅವ್ರದ್ದು ಸ್ಟ್ಯಾಚು ಇದೆ ಇಲ್ಲಿ. ಇಲ್ಲೂ ಗೇಟ್ ಹಾಕಿದ್ದಾರೆ, ಇಲ್ಲೂ ಒಳಗಡೆ ಸಂಜೆ ಬಿಡ್ತಾರೆ. ನಾವು ಬಂದಾಗ ಗೇಟ್ ಹಾಕಿದ್ರು, ಒಳಗಡೆ ಹೋಗೋಕ್ಕಾಗಲಿಲ್ಲ ನಮಗೆ. ಸೊ ಅಲ್ಲಿಂದಲೇ ವಿಡಿಯೋ ತೊಗೊಂಡಿದ್ದೀವಿ. ನೆಕ್ಸ್ಟು ನಾವು ಜ್ವಾಲಾಮಾಲಿನಿ ಅಮ್ಮನವರ ದೇವಸ್ಥಾನಕ್ಕೆ ದಾರಿ ಅಂತ ಇದೆ ನೋಡಿ ಇಲ್ಲಿ. ಇಲ್ಲಿಂದ ಹೋದರೆ ನಮಗೆ ಪಿಕಾಕ್ ಟೆಂಪಲ್ ಸಿಗುತ್ತೆ. ಇವಾಗ ಟ್ರೆಂಡ್ ಆಗಿರೋ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ಫೋಟೋಗಳಾಗಿರ್ಬೋದು, ವೀಡಿಯೋಗಳಾಗಿರ್ಬೋದು, ಅದೇ ಪಿಕಾಕ್ ಟೆಂಪಲ್ದು ಫ್ರೆಂಡ್ಸ್. ಸೊ ನಾವು ಅದನ್ನು ನೋಡೋಕ್ಕೆ ಅಂತ ಅದರ ಒಳಗಡೆ ಹೋಗ್ತಾ ಇದ್ದೀವಿ ನೋಡಿ. ನೋಡಿ ಇಲ್ಲಿಂದ ಮಂದಾರಗಿರಿ ಬೆಟ್ಟ ಹೆಂಗೆ ಕಾಣುತ್ತೆ, ಆ ವ್ಯೂ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್ ಅಲ್ವಾ? ತುಂಬ ಚೆನ್ನಾಗಿ ಕಾಣ್ತಾ ಇದೆ ವ್ಯೂ ಅಂತೂ. ಅಷ್ಟು ದೂರ ಹತ್ತಿದ್ದೀವಿ ಅಂತ ನಮಗೆ ಈಗ ಅನ್ನಿಸ್ತಾ ಇದೆ ನೋಡಿದಾಗ, ಹತ್ತುವಾಗ ಗೊತ್ತಾಗಲಿಲ್ಲ. ಇದೇ ನೋಡಿ ಪಿಕಾಕ್ ಟೆಂಪಲ್. ಇದನ್ನ ನೋಡೋಕ್ಕೆ ಅಂತಲೇ ಜನ ತುಂಬ ಬರೋದು. ತುಂಬ ಚೆನ್ನಾಗಿದೆ. ಇದ್ರೊಳಗಡೆನೂ ಅಷ್ಟೇ ತುಂಬ ಪ್ರಶಾಂತವಾಗಿದೆ. ಬಟ್ ಇದನ್ನು ಗುರುಗಳು ಧ್ಯಾನ ಮಾಡೋ ಮಂದಿರ ಅಂತ ಹೇಳ್ತಾರೆ. ಅಂದರೆ ಗುರುಗಳು ಧ್ಯಾನ ಮಾಡೋ ಮಂದಿರ ಇದು. ಮೆಡಿಟೇಷನ್ನು ಹೋದವರು ಕೂತ್ಕೊಂಡು ಸ್ವಲ್ಪ ಒಂದು ಅರ್ಧ ಗಂಟೆ 20 ನಿಮಿಷ ಮೆಡಿಟೇಷನ್ ಮಾಡ್ತಾರೆ ಇಲ್ಲಿ ಇದ್ರೊಳಗಡೆ. ಇದ್ರೊಳಗಡೆ ನಿಮಗೆ ವಿಡಿಯೋ ಅವೈಲೇಬಲ್ ಇಲ್ಲ. ನಾನು ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಒಳಗಡೆ ವೀಡಿಯೋ ಅಲೋ ಇರಲಿಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಒಳಗಡೆದು ಯಾವುದು ವೀಡಿಯೋ ಅಲೋ ಮಾಡಿಲ್ಲ ನಾವು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ.
ಹೊರ್ಗಡೆಯಿಂದನೇ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಫ್ರೆಂಡ್ಸ್ ಈ ಟೆಂಪಲ್ಲು. ಒಳಗಡೆ ಯಾವ ಸುತ್ತಲೂ ಆ ಮಹಾವೀರ ಭಗವಾನ್ರ ಯಾರ್ಯಾರಿದ್ರು, ಯಾವ್ಯಾವ ಟೈಮಲ್ಲಿ ಯಾರ್ಯಾರು ಗುರುಗಳಿದ್ರು ಅದನ್ನೆಲ್ಲ ಫೋಟೋ ಸಮೇತ ಹಾಕಿದ್ದಾರೆ. ಬಟ್ ಒಳಗಡೆ ವೀಡಿಯೋ ಅಲೋ ಮಾಡಲಿಲ್ಲ ನಮಗೆ. ಒಳಗಡೆ ವೀಡಿಯೋ ಮಾಡೋಕ್ಕೂ ಟ್ರೈ ಮಾಡಿದೆ, ಬಿಡಲಿಲ್ಲ ಅಲ್ಲಿ. ಹಾಗೇನೆ ತೋರಿಸೋ ಪ್ರಯತ್ನ ಪಟ್ಟಿದ್ದೀನಿ. ಅಲ್ಲಿ ನೋಡಿ ಎದುರು ಕಾಣ್ತಿರೋದೆ ಅಲ್ಲೊಂದು ಸ್ಟ್ಯಾಚು ಇಟ್ಟಿದ್ದಾರೆ ಮಹಾವೀರ್ ಚಂದ್ರನಾಥ ಸ್ವಾಮಿಗಳನ್ನ ಅಲ್ಲೂ ಇಟ್ಟಿದ್ದಾರೆ ನೋಡಿ. ಇಲ್ಲಿ ಅವರು ಧ್ಯಾನ ಮಾಡ್ತಿದ್ರಂತೆ ಈ ಪ್ಲೇಸಲ್ಲಿ. ಆ ಗುರುತಿಗೆ ಅವರು ಪಿಕಾಕ್. ನೋಡೋದ್ರಲ್ಲ ಫ್ರೆಂಡ್ಸ್, ಮಂದಾರಗಿರಿ ಹಿಲ್ಸ್ನ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಅಲ್ಲಿನ ವ್ಯೂ ಎಲ್ಲ ಇಷ್ಟ ಆಗಿರುತ್ತೆ, ದೇವಸ್ಥಾನ ಇಷ್ಟ ಆಗಿರುತ್ತೆ, ಮತ್ತು ಪಿಕಾಕ್ ಟೆಂಪಲನ್ನು ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.